ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಬ್ಯಾಚುಲರ್ಸ್ ಗಳಿಗೆ ತುಂಬಾನೇ ಇಷ್ಟ ಆಗುವಂತಹ ಈ ಬದನೆಕಾಯಿ ಸಾಂಬಾರ್ನ ಹೇಗ್ ಮಾಡೋದು ಅಂತ ಇವತ್ತು ನಾನು ಕ್ವಿಕ್ ಆಗಿ ತೋರಿಸ್ಕೊಡ್ತೀನಿ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಟೈಮ್ ಇಲ್ಲ, ಬರೀ ಒಂದ್ ಐದರಿಂದ ಹತ್ತು ನಿಮಿಷ ಟೈಮ್ ಇದೆ ಅಂತ ಅಂದ್ರೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರತ್ತೆ. ರುಚಿ ಅಂತೂ ಕೇಳೋದೇ ಬೇಡ, ಸಖತ್ತಾಗಿರತ್ತೆ ಸಾಂಬಾರು. ಇದನ್ನ ಮಾಡೋದ್ ಕೂಡ ತುಂಬಾನೇ ಸಿಂಪಲ್. ನಿಮ್ ಹತ್ರ ಒಂದ್ ಐದ್ ನಿಮಿಷ ಟೈಮ್ ಇತ್ತು ಅಂತ ಅಂದ್ರೆ ಈ ಸಾಂಬಾರ್ ರೆಡಿನೇ ಆಗೋಗತ್ತೆ. ಈ ವಿಡಿಯೋನ ಆದಷ್ಟು ಬ್ಯಾಚುಲರ್ಸ್ ಗಳಿಗೆ ಶೇರ್ ಮಾಡಿ, ಯಾಕೆ ಅಂತಂದ್ರೆ ಅವ್ರಿಗೆ ಕೆಲಸದಿಂದ ಬಂದು ಸಾಂಬಾರ್ನ ಮಾಡ್ಕೊಳ್ಳೋ ಅಷ್ಟು ಟೈಮ್ ಇರಲ್ಲ. ಹಾಗಾಗಿ ಈ ಸಾಂಬಾರ್ ರೆಸಿಪಿನ ಆದಷ್ಟು ಬ್ಯಾಚುಲರ್ಸ್ ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಹಾಗೇನೆ ಯಾರಾದ್ರೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದ್ಲು ಹೋಗಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು ಕುಕ್ಕರ್ನ ತಗೊಂಡು ಅದಕ್ಕೆ ಕಾಲ್ ಬಟ್ಲಾಗುವಷ್ಟು ತೊಳೆದಿಟ್ಕೊಂಡಿರುವಂತಹ ತೊಗರಿಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ತೊಗರಿಬೇಳೆ ಏನು ಜಾಸ್ತಿ ಬೇಕಾಗಲ್ಲ, ಒಂದ್ ಕಾಲ್ ಬಟ್ಲಿದ್ರೆ ಸಾಕಾಗತ್ತೆ. ಮತ್ತೆ ಒಂದ್ ಆರರಿಂದ ಏಳು ಎಸ್ಲಾಗುವಷ್ಟು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡಿದೀನಿ. ಹಾಗೇನೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕೊಳ್ಬೇಕಾಗತ್ತೆ. ಒಂದ್ ಏಳರಿಂದ ಎಂಟು ಎಸ್ಲಾಗುವಷ್ಟು ಬೆಳ್ಳುಳ್ಳಿ ಮತ್ತೆ ಎರಡು ಟೊಮೆಟೊನ ಈ ರೀತಿಯಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದೀನಿ. ನೀವು ಒಂದು ಟೊಮೆಟೊ ತಗೊಂಡ್ರು ನಡೆಯುತ್ತೆ. ನಾನ್ ಸ್ವಲ್ಪ ಸಾಂಬಾರ್ನ ಜಾಸ್ತಿನೇ ಮಾಡ್ತಾ ಇರೋದ್ರಿಂದ ಒಂದು ಎರಡ್ ಟೊಮೆಟೊನ ತಗೊಂಡಿದೀನಿ. ಹಾಗೇನೆ ಒಂದು ಈರುಳ್ಳಿನ ಕಟ್ ಮಾಡಿ ತಗೊಂಡಿದೀನಿ. ನಮ್ಮ ಮನೆಯಲ್ಲಿ ಈ ಸಾಂಬಾರ್ನ ಎರಡರಿಂದ ಎರಡೂವರೆ ದಿನದವರೆಗೂ ಇಟ್ಕೊಂಡು ತಿಂತೀವಿ, ಅಷ್ಟು ಚೆನ್ನಾಗಿರತ್ತೆ ಈ ಸಾಂಬಾರು. ಕೊಟ್ರೆ ಮೂರ್ ಹೊತ್ತು ಕೂಡ ಇದೇ ಸಾಂಬಾರ್ನೇ ತಿನ್ಬೋದು, ಅಷ್ಟು ರುಚಿಯಾಗಿರತ್ತೆ. ಇವಾಗ ಇದಕ್ಕೆ ಒಂದು ದಪ್ಪ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ಹಾಕೊಂಡು ಎರಡು ಹಸಿಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದೀನಿ. ಹಾಗೇನೆ ಇದಕ್ಕೆ ನಾನ್ ಮೊದ್ಲೇ ಹೇಳ್ದಂಗೆನೆ ಎರಡು ಬದ್ನೆಕಾಯಿ ಇದ್ರೆ ಈ ಸಾಂಬಾರ್ ರೆಡಿನೇ ಆಗೋಗತ್ತೆ. ಇವಾಗ ಎರಡು ದಪ್ಪ ಸೈಜ್ದು ಬದ್ನೆಕಾಯಿನ ಕಟ್ ಮಾಡಿ ತಗೊಂಡಿದೀನಿ. ನೀವ್ ಯಾವ್ದಾದ್ರು ಬದ್ನೆಕಾಯಿ ತಗೊಳ್ಳಿ, ಇದೇ ತರ ಬದ್ನೆಕಾಯಿ ತಗೋಬೇಕು ಅಂತ ಏನು ಇಲ್ಲ. ಯಾವ ತರದ್ ಬದ್ನೆಕಾಯಿ ಬೇಕಿದ್ರು ತಗೊಳ್ಳಿ, ಬಟ್ ಬದ್ನೆಕಾಯಿ ಬೇಕಾಗತ್ತೆ. ಇದನ್ನ ಹಾಕಿದ ನಂತರ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳೋಣ. ತರಕಾರಿ ಎಲ್ಲ ಬೇಯೋದಕ್ಕೆ ಎಷ್ಟು ನೀರ್ ಬೇಕಾಗತ್ತಲ್ವಾ ಅಷ್ಟು ನೀರನ್ನ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಈ ಸಾಂಬಾರು ನೀವು ಮೂರ್ ದಿನಗಳ ಕಾಲ ಹೊರಗಡೆ ಇಟ್ರು ಸಹ ಕೆಡೋದಿಲ್ಲ, ಅಷ್ಟೇ ಸಖತ್ತಾಗಿರತ್ತೆ. ಮತ್ತೆ ನೀವು ಬಿಸಿ ಮಾಡಿ ಬಿಸಿ ಮಾಡಿ ಇಡ್ತಾ ಇರ್ಬೇಕಾಗತ್ತೆ ಅಷ್ಟೇನೆ. ನೀವು ಅಕಸ್ಮಾತ್ ಟೈಮ್ ಇಲ್ಲ ಅಂತ ಅಂದು ಒಂದ್ ಹೊತ್ತು ಬಿಸಿ ಮಾಡಿಲ್ಲ ಅಂದ್ರೂ ಕೂಡ ಹಾಳಾಗಲ್ಲ. ಸೊ ಇವಾಗ ಒಂದು ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡಿದೀನಿ, ಕಾಲ್ ಚಮಚ ಆಗೋಷ್ಟು ಅರ್ಶಿನದ ಪುಡಿನ ಸೇರಿಸ್ಕೊಂಡು ಇದನ್ನ ನಾವು ಕಡಿಮೆ ಅಂದ್ರೂ ಆರರಿಂದ ಏಳು ವಿಷಲ್ ಆಗೋಷ್ಟು ಕೂಗಿಸ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಬೇಳೆ ತರಕಾರಿ ಎಲ್ಲ ನೀಟಾಗಿ ಬೇಯ್ಬೇಕು, ಹಾಗಾಗಿ ಒಂದು ಏಳು ವಿಷಲ್ ಆಗೋಷ್ಟು ಇದನ್ನ ಕೂಗಿಸ್ಕೊಂಬರೋಣ. ಇವಾಗ ಏಳು ವಿಷಲ್ ಆಗೋಷ್ಟು ನಾನು ಕೂಗಿಸ್ಕೊಂಡಿದ್ದೆ ಆಗಿದೆ. ಇವಾಗ ಏನ್ ಮಾಡ್ಬೇಕು ಅಂತ ಅಂದ್ರೆ ಇದ್ರಲ್ಲಿರುವಂತಹ ಬೇಳೆ ಬೇಯಿಸಿರುವಂತಹ ಹಾಗೆ ತರಕಾರಿ ಬೇಯಿಸಿರುವಂತಹ ನೀರೇನಿದೆ ಅದನ್ನ ಒಂದು ಬಟ್ಲಿಗೆ ತೆಗೆದುಕೊಳ್ಳಿ. ಈ ತರ ಅದ್ರಲ್ಲಿರುವಂತಹ ನೀರ್ನ ನಾವು ಸಪರೇಟ್ ಮಾಡೋದ್ರಿಂದ ನಮ್ಗೆ ತರಕಾರಿ ಎಲ್ಲಾನು ನೀಟಾಗಿ ಸ್ಮ್ಯಾಶ್ ಮಾಡ್ಬೋದು, ಈಸಿ ಆಗತ್ತೆ ಅಂತ ಅಷ್ಟೇನೆ. ಇವಾಗ ನಾನೊಂದು ಮಸ್ಯ ಕೋಲನ್ನ ತಗೊಂಡಿದ್ದೀನಿ. ಆ ಮಸ್ಯ ಕೋಲಿಂದ ಕಂಪ್ಲೀಟ್ ಆಗಿ ಇದ್ರದ್ದು ತರಕಾರಿ ಏನಿದೆ ಇದೆಲ್ಲವನ್ನು ನೀಟಾಗಿ ಮಸ್ಕೋಬೇಕಾಗತ್ತೆ. ನಿಮ್ಗೇನಾದ್ರೂ ತರಕಾರಿ ಇಷ್ಟಪಡೋರು ಯಾರಾದ್ರೂ ಇದ್ದೀರಾ ಅಂತ ಅಂದ್ರೆ ನೀವು ಸ್ವಲ್ಪ ದಪ್ಪ ದಪ್ಪಾಗೇನೆ ಮಸ್ಕೊಳ್ಳಿ. ಇದನ್ನ ಕಂಪ್ಲೀಟ್ ಆಗಿ ಮಸಿಯೋದ್ರಿಂದ ತುಂಬಾನೇ ರುಚಿಯಾಗಿರತ್ತೆ. ಹುಣಸೆ ಹಣ್ಣಾಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಎಲ್ಲಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಇದೇ ರೀತಿಯಾಗಿ ನೀವು ಕೂಡ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಮತ್ತೆ ನಾನ್ ಮೊದ್ಲೇ ಹೇಳ್ದಂಗೆನೆ ಈ ರೆಸಿಪಿನ ದಯವಿಟ್ಟು ಆದಷ್ಟು ಬ್ಯಾಚುಲರ್ಸ್ ಗಳಿಗೆ ಶೇರ್ ಮಾಡಿ, ಅವ್ರಿಗೆ ತುಂಬಾನೇ ಹೆಲ್ಪ್ ಆಗತ್ತೆ ಈ ರೆಸಿಪಿ. ಸೊ ಹಾಗಾಗಿ ಇದ್ರದ್ದು ಶಾರ್ಟ್ ವಿಡಿಯೋ ಕೂಡ ಹಾಕಿದೀನಿ. ನಿಮ್ಗೆ ಏನಾದ್ರೂ ಕ್ವಿಕ್ ಆಗಿ ಮಾಡ್ಕೋಬೇಕು ಅಥವಾ ಯಾರಾದ್ರೂ ಬ್ಯಾಚುಲರ್ಸ್ ಗೊತ್ತಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಈ ರೆಸಿಪಿನ ಶೇರ್ ಮಾಡ್ಬೋದು ನೀವು. ಇವಾಗ ಚೆನ್ನಾಗಿ ಮಸ್ಕೊಂಡಿದ್ ನಂತರ ನಾನು ಇದಕ್ಕೆ ಮೊದ್ಲೇ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದಂತಹ ನೀರನ್ನ ಮತ್ತೆ ಇದಕ್ಕೇನೆ ಹಾಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ನೀರಿತ್ತು, ಅದನ್ನ ಮತ್ತೆ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಸೇರ್ಸಿದ ನಂತರ ಇವಾಗ ಈ ಕಡೆ ಇನ್ನೊಂದ್ ಪಾತ್ರೆನ ಇಟ್ಕೊಂಡು ಎರಡರಿಂದ ಮೂರ್ ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವ್ ಯಾವ್ದಾದ್ರು ಎಣ್ಣೆನ ತಗೊಳ್ಬೋದು, ಬದಲಾಗಿ ತುಪ್ಪ ಕೂಡ ಸೇರಿಸ್ಕೊಳ್ಬೋದು. ಇದು ನಾನ್ ಮೊದ್ಲೇ ಹೇಳ್ದಂಗೆ ಒಂದ್ ಐದ್ ನಿಮಿಷ ಟೈಮ್ ಅಲ್ಲಿ ಆಗೋಗಂತದ್ದು. ಸೊ ಇವಾಗ ಎಣ್ಣೆನ ಹಾಕಿದ ನಂತರ ಒಂದ್ ಸ್ವಲ್ಪ ಆಗುವಷ್ಟು ಸಾಸಿವೆ ಕೂಡ ಸಾಸಿವೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲ್ ಚಮಚ ಸಾಸಿವೆನ ಹಾಕೊಂಡ್ರೆ ಸಾಕಾಗತ್ತೆ. ಸಾಸಿವೆ ಹಾಕಿದ ನಂತರ ನಾನಿಲ್ಲಿ ಒಣಮೆಣಸಿನ್ಕಾಯಿ ಕೂಡ ಹಾಕೊಳ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ ನಿಮ್ಗೆ ಆಪ್ಷನಲ್, ಬಟ್ ಹಾಕಿದ್ರೆ ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಒಣಮೆಣಸಿನ್ಕಾಯಿನ ಹಾಕಿದ ನಂತರ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೊಳ್ತಾ ಇದ್ದೀನಿ. ತುಂಬಾ ಜನಕ್ಕೆ ಒಗ್ಗರಣೆನ ಸಾಂಬಾರ್ ಮೇಲ್ ಹಾಕಿದ್ರೆ ತುಂಬಾನೇ ಇಷ್ಟ ಆಗತ್ತೆ. ನೀವು ಒಗ್ಗರಣೆ ರೆಡಿ ಮಾಡಾದ್ರೂನು ಸಾಂಬಾರ್ನ ಹಾಕೊಳ್ಬೋದು. ಅಂದ್ರೆ ನಾವೇನು ಸ್ಮ್ಯಾಶ್ ಮಾಡಿ ಇಟ್ಟಿರ್ತೀವಲ್ವಾ, ಅದನ್ನ ಡೈರೆಕ್ಟ್ ಆಗಿ ಈ ರೀತಿ ಪಾತ್ರೆನಲ್ಲಿ ಒಗ್ಗರಣೆ ಹಾಕೊಂಡು ಹಾಕೊಳ್ಬೋದು. ಇಲ್ಲ ನಮ್ಗೆ ಇಷ್ಟ ಆಗಲ್ಲ ಅನ್ನೋರು ಮೊದ್ಲೇ ಸಾಂಬಾರ್ನ ನೀಟಾಗಿ ಕುದಿಸ್ಬಿಟ್ಟು ಅದಾದ ನಂತರ ಒಗ್ಗರಣೆನ ಸೇರಿಸ್ಕೊಳ್ಬೋದು. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕಿದ ನಂತರ ಒಂದು ಅರ್ಧ ಈರುಳ್ಳಿನ ನಾನಿಲ್ಲಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ನಾನಿಲ್ಲಿ ಒಂದ್ ಚಿಟಿಕೆ ಆಗೋಷ್ಟು ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇಂಗ್ ಹಾಕೋದ್ರಿಂದ ರುಚಿನೂ ಚೆನ್ನಾಗಿರತ್ತೆ, ಹಾಗೆ ಡೈಜೆಷನ್ಗೂ ತುಂಬಾನೇ ಹೆಲ್ಪ್ ಆಗತ್ತೆ. ಹಾಗಾಗಿ ಇದನ್ನೆಲ್ಲ ಹಾಕಿ ನೀಟಾಗಿ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಒಗ್ಗರಣೆಯಲ್ಲಿ ಈರುಳ್ಳಿ ಒಗ್ಗರಣೆಯಲ್ಲಿ ಎಷ್ಟು ನೀಟಾಗಿ ಬೇಯುತ್ತಲ್ವಾ ಅಷ್ಟು ರುಚಿಯಾಗಿರತ್ತೆ. ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ ನಂತರ ನಾವು ಮೊದ್ಲೇ ಏನು ಸ್ಮ್ಯಾಶ್ ಮಾಡಿ ಇಟ್ಟಿದ್ವಲ್ವಾ ಬದ್ನೆಕಾಯಿ ಬೇಳೆ ಎಲ್ಲ, ಅದನ್ನ ಈ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಇವಾಗ ನೀಟಾಗಿ ಫ್ರೈ ಆಗಿರುವಂತಹ ಒಣಮೆಣಸಿನ್ಕಾಯಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು ಏನಿದೆ ಅಲ್ವಾ ಅದೆಲ್ಲ ನೀಟಾಗಿ ಬೆಂದಿದೆ ಅಂತ ನಿಮ್ಗೆ ಅನ್ಸಿದ್ರೆ, ನೀಟಾಗಿ ಒಗ್ಗರಣೆ ಘಮ ಬರ್ತಾ ಇದೆ ಅಂತ ಅನ್ಸದ್ ಮೇಲೆ ನೀವು ಈ ತರ ಸಾಂಬಾರು ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವಾ ಅದನ್ನ ಇದ್ರಲ್ಲಿ ಹಾಕೊಂಡು ಸೇರಿಸ್ಕೊಂಬಿಡಿ. ಆಮೇಲೆ ನಿಮ್ಗೆ ನೀರು ಇದು ನಾವಿಷ್ಟು ಮಾಡಿಟ್ಕೊಂಡ್ರೆ ಸುಮಾರು ಹತ್ತರಿಂದ ಹದಿನೈದು ಜನಕ್ಕೆ ಆಗುವಷ್ಟು ಸಾಂಬಾರ್ ಆಗತ್ತೆ. ಇದು ಕಡಿಮೆ, ನಾನಿಲ್ಲಿ ಒಂದ್ ಸುಮಾರು ಒಂದ್ ಹತ್ತು ಜನಕ್ಕೆ ಆಗುವಷ್ಟು ಸಾಂಬಾರ್ನ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಕಡಿಮೆ ಮಾಡ್ತೀರಾ ಅಂತ ಅಂದ್ರೆ ಜಸ್ಟ್ ಒಂದ್ ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ, ಹಾಗೆ ಒಂದ್ ಬದ್ನೆಕಾಯಿನ ತಗೊಂಡ್ರೆ ನಿಮ್ಗೆ ಸುಮಾರು ಒಂದ್ ಐದ್ ಜನಕ್ಕೆ ಆಗತ್ತೆ ಸಾಂಬಾರು. ಇದ್ರ ಬೆನಿಫಿಟೇ ಇದು. ನಾವು ಸ್ವಲ್ಪ ಇಷ್ಟ್ ಮಾಡ್ಕೊಂಡ್ರೆ ಸಾಕು, ಎಷ್ಟು ಜನರಿಗೆ ಬೇಕಾದ್ರೂನು ಈ ಸಾಂಬಾರ್ನ ಬಡಿಸ್ಬೋದು.
ಅಷ್ಟು ನೀವು ಎಷ್ಟೇ ನೀರ್ ಹಾಕಿದ್ರು ಕೂಡ ಇದು ನೀರ್ ನೀರ್ ಆಗೋದಿಲ್ಲ, ಅಷ್ಟೇ ಚೆನ್ನಾಗಿರತ್ತೆ. ತೆಳುವಾಗಿದ್ದಷ್ಟುನು ಇದ್ರ ರುಚಿ ತುಂಬಾನೇ ಚೆನ್ನಾಗಿರತ್ತೆ. ನಾನಿವಾಗ ಬೇಯಿಸಿಟ್ಕೊಂಡಿರುವಂತಹ ಎಲ್ಲಾ ಪದಾರ್ಥನೂ ಹಾಕೊಂಡಿದ್ ನಂತರ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಂಗೆನೆ ಈ ಸಾಂಬಾರ್ಗೆ ಒಂದ್ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಇದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಸೊ ಹಂಗಾಗಿ ನೀವು ಕೂಡ ನೀರ್ನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಇವಾಗ ಒಂದ್ ಚಮಚ ಆಗುವಷ್ಟು ಸಾಂಬಾರ್ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮನೇಲಿ ಮಾಡಿರುವಂತ ಸಾಂಬಾರ್ ಪೌಡರ್ ಆದ್ರೂ ತಗೊಳ್ಳಿ, ಹೊರಗಡೆದಾದ್ರೂನು ಪರವಾಗಿಲ್ಲ. ಹಾಗೇನೆ ಒಂದ್ ಚಮಚ ಆಗುವಷ್ಟು ಧನಿಯಾ ಪೌಡರ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಪ್ಲೈನ್ ಧನಿಯಾ ಪೌಡರ್, ಇದ್ರಲ್ಲಿ ಯಾವುದೇ ರೀತಿ ಗರಂ ಮಸಾಲ ಐಟಮ್ಗಳು ಮಿಕ್ಸ್ ಆಗಿಲ್ಲ, ಬರೀ ಪ್ಲೈನ್ ಆಗಿ ಮಾಡಿಸಿರುವಂತಹ ಧನಿಯಾ ಪೌಡರ್. ಈ ಧನಿಯಾ ಪೌಡರ್ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ನಿಮ್ಗೆ ಮೆಣಸಿನ್ಕಾಯಲ್ಲಿ ಏನು ಖಾರ ಇಲ್ಲ, ಖಾರ ಆಗ್ತಾ ಇಲ್ಲ ಅಂತ ಅನ್ಸಿದ್ರೆ ಒಂದ್ ಅರ್ಧ ಚಮಚ ಆಗುವಷ್ಟು ಚಿಲ್ಲಿ ಪೌಡರ್ ಕೂಡ ಸೇರಿಸ್ಕೊಳ್ಬೋದು, ಏನೋ ತೊಂದ್ರೆ ಇಲ್ಲ. ಇದನ್ನೆಲ್ಲ ಹಾಕಿದ ನಂತರ ಒಂದ್ಸಲ ಉಪ್ಪು ಖಾರ ಹುಳಿನ ಚೆಕ್ ಮಾಡ್ಕೊಂಡು ನಿಮ್ಗೆ ಏನಾದ್ರು ಬೇಕು ಅಂತ ಅನ್ಸಿದ್ರೆ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಇವಾಗ ನಾನು ಇನ್ನೊಂದ್ ಸ್ವಲ್ಪ ನೀರನ್ನ ಹಾಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಐದ್ ನಿಮಿಷಗಳ ಕಾಲ ಇದನ್ನ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಇದು ಕುದ್ದಿದ ನಂತರ ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಲಾಸ್ಟ್ ಅಲ್ಲಿ ಸ್ಟವ್ನ ಆಫ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ಸಖತ್ ಟೇಸ್ಟಿ ಆಗಿರುವಂತಹ ಬದನೆಕಾಯಿ ಸಾಂಬಾರು, ಅದ್ರಲ್ಲೂ ಬ್ಯಾಚುಲರ್ಸ್ ಗಳಿಗೆ ತುಂಬಾನೇ ಇಷ್ಟ ಆಗುವಂತಹ ಸಾಂಬಾರ್ ರೆಡಿನೇ ಆಗೋಗತ್ತೆ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಸಾಕಷ್ಟು ಜನ ಬ್ಯಾಚುಲರ್ಸ್ ಗಳಿಗೆ ಈ ಸಾಂಬಾರ್ ಗೊತ್ತೇ ಗೊತ್ತಿರತ್ತೆ. ಆದ್ರೂನು ಆ ಕೆಲವೊಬ್ರಿಗೆ ಗೊತ್ತಿಲ್ಲದೆ ಇರೋರ್ಗೆ ಹೆಲ್ಪ್ ಆಗ್ಲಿ ಅನ್ಬಿಟ್ಟು ಈ ರೆಸಿಪಿನ ಶೇರ್ ಮಾಡಿದೀನಿ. ಸೊ ಆದಷ್ಟು ಈ ರೆಸಿಪಿನ ಬ್ಯಾಚುಲರ್ಸ್ ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೇನೆ ಇದನ್ನ ನೀವು ಬಿಸಿ ಬಿಸಿ ಅನ್ನದ ಜೊತೆಗೆ ಮೇಲ್ಗಡೆ ಒಂದ್ ಸ್ವಲ್ಪ ತುಪ್ಪನ ಹಾಕೊಂಡು ಸಾಂಬಾರ್ನ ಹಾಕೊಂಡು ತಿಂತಾ ಇದ್ರಿ ಅಂತ ಅಂದ್ರೆ ಸಕ್ಕದಾಗಿರತ್ತೆ. ಒಂದ್ಸಲ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.